ಎಲ್ರಿಗೂ ನಮಸ್ಕಾರ, welcome back to C S J channel. ಇವತ್ತು ತುಂಬ ರುಚಿಕರವಾದ ಅಲಸಂದಿ ಬೇಳೆಯಿಂದ ವಡೆನ ರೆಡಿ ಮಾಡಿದ್ದೆ. ತುಂಬ ಟೇಸ್ಟಿಯಾಗಿತ್ತು. ಇದು ಊಟದ ಜೊತೆ, ಟೀ ಕಾಫಿ ಜೊತೆ ಅಂತೂ ಒಳ್ಳೆ ಕಾಂಬಿನೇಷನ್ನು. ಈಗ ಬೇರೆ ಚಳಿ ಶುರುವಾಗಿದೆ. ಸಂಜೆ ಟೈಮು ಟೀ ಜೊತೆ ಏನಾದರೂ ತಿನ್ನಬೇಕು ಅನ್ನಿಸ್ದಾಗ ಇದು ಒಂದು ಅರ್ಧ ಗಂಟೆ ನೆನೆಸಿದ್ರೂ ಸಾಕು, ಬೇಗನೆ ಈ ವಡೆನ ರೆಡಿ ಮಾಡ್ಕೋಬೋದು. ಬನ್ನಿ ಅದು ಹೇಗೆ ಮಾಡೋದು ನೋಡೋಣ ಅಂತ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಇದು ಅಲಸಂದಿ ಬೇಳೆನ ನಾವು ಊರಿಂದ ತಂದಿದ್ದು. ಊರಲ್ಲಿ ಕಲ್ಲಲ್ಲಿ ಇದನ್ನು ಒಡೆದು ಅದರದ್ದು ಸಿಪ್ಪೆಲ್ಲ ತೆಗೆದು ನಮ್ಮಮ್ಮ ಕೊಟ್ಟು ಕಳಿಸಿದ್ದಾರೆ. ಅದನ್ನು ಒಂದು ಬೌಲಷ್ಟು ನಾನು ಈಗ ಒಂದು ಬೌಲಿಗೆ ಸೇರಿಸ್ಕೊಂಡು ಚೆನ್ನಾಗಿ ಒಂದು ಮೂರು ಸಲ ವಾಶ್ ಮಾಡಬೇಕು. ಏಕೆಂದರೆ ಅದರಲ್ಲಿ ಏನಾದರೂ ಸಿಪ್ಪೆ ಇದ್ದರೂ ಸಹ ಹೋಗುತ್ತೆ. ನಾವು ಒಂದು ಅರ್ಧ ಗಂಟೆ ನೆನೆಸಿದ ಮೇಲೂ ಸಹ ಕಾಳಲ್ಲಿ ಏನಾದರೂ ಸಿಪ್ಪೆ ಇದ್ದರೆ ಅದು ಬಿಟ್ಕೊಳ್ಳುತ್ತೆ. ಆವಾಗಲೂ ಸಹ ಚೆನ್ನಾಗಿ ಒಂದು ಮೂರು ಸಲ ವಾಶ್ ಮಾಡಿದರೆ ಸಿಪ್ಪೆ ಎಲ್ಲ ಹೋಗುತ್ತೆ. ಈಗ ಚೆನ್ನಾಗಿ ಒಂದು ಮೂರು ಸಲ, ಒಂದು ಮುಕ್ಕಾಲು ಅವರು ನಾನು ಇದನ್ನು ನೆನೆಸಿಟ್ಟಿದ್ದೆ. ಮತ್ತು ಒಂದು ಮೂರು ಸಲ ಚೆನ್ನಾಗಿ ವಾಶ್ ಮಾಡಿ ಈ ಥರ ಸೋದಿಸ್ಕೊಂಡಿದ್ದೀನಿ. ಅದ್ರ ನೀರೆಲ್ಲ ಫುಲ್ಲು ಹೋಗಬೇಕು, ಸ್ವಲ್ಪನೂ ನೀರಿನ ಅಂಶ ಇರಬಾರ್ದು. ಕೈಗೆ ಅಂಟಬೇಕಷ್ಟೇ ಬೇಳೆ, ಅಷ್ಟು ಹದವಾಗಿ ತ್ಯಾವ ಇದ್ದರೆ ಸಾಕು. ಇವಾಗ ನೀರೆಲ್ಲ ನಾನು ಸೋದಿಸ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೋಬೇಕು. ಅದಕ್ಕೆ ಮಸಾಲೆನ ನಾನು ಒಂದು ಏಳು ಎಂಟು, ಏಕೆಂದರೆ ಇದು ಖಾರ ಆಗಲ್ಲ ಹಸಿಮೆಣ್ಸಿಕಾಯಿ, ಅದರಿಂದ ಒಂದು ಎಂಟು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ, ಒಂದು ಸ್ಪೂನು ಜೀರಿಗೆ, ಇಷ್ಟನ್ನು ತೊಗೊಂಡಿದ್ದೀನಿ ನಾನು. ಈಗ ಮೆಣಸಿಕಾಯಿನೂ ಹಾಗೇನೂ ಸಹ ಕಟ್ ಮಾಡಿ ಸೇರಿಸ್ಬೋದು. ನಾನು ನನ್ನ ಮಗಳಿಗೆ ಕೊಡೋದ್ರಿಂದ ಅವಳು ಮೆಣಸಿಕಾಯಿ ಸಿಕ್ಕಿದರೆ ತಿನ್ನಲ್ಲ ಅಂದ್ಬಿಟ್ಟು ರುಬ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮೆಣಸಿಕಾಯಿಲೂ ಸಹ ಹಾಗೇ ಕಟ್ ಮಾಡಿ ಸಹ ಸೇರಿಸ್ಕೋಬೋದು, ಚೆನ್ನಾಗಿರುತ್ತೆ. ಏಕೆಂದರೆ ಖಾರ ಇಲ್ಲ ಈ ಮೆಣಸಿಕಾಯಿಲೆ, ಅದರಿಂದ ಒಂದು ಎಂಟು ಒಂಬತ್ತು ಸೇರಿಸ್ಕೊಂಡಿದ್ದೀನಿ ನಾನು. ಈಗ ಶುಂಠಿ ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಅಲಸಂದಿ ಬೇಳೆನೂ ಹಾಕ್ಕೊಂಡು ರುಬ್ಕೊಳ್ತೀನಿ. ಒಂದು ತೊಟ್ಟು ನೀರನ್ನು ಸಹ ಸೇರಿಸ್ಬಾರ್ದು. ಇಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಇದರಲ್ಲೇ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ಏಕೆಂದರೆ ಫಸ್ಟು ನಾನು ರುಬ್ಕೊಳ್ಳೋದಕ್ಕೆ ಮಾತ್ರ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಮಿಕ್ಸಿಲಿ ನಾವು ಫುಲ್ಲು ರುಬ್ಕೋಬಾರ್ದು, on and off on and off ಮಾಡಿಕೊಂಡೆ ನಾವು ಇದನ್ನು ರುಬ್ಕೋಬೇಕು. ಇಷ್ಟು ಗಟ್ಟಿಯಾಗಿರಬೇಕು. ಇದನ್ನು ಇವಾಗ ಒಂದು ಪಾತ್ರೆಗೆ ಸೇರಿಸ್ಕೊಳ್ತೀನಿ. ಹಾಗೆ ಉಳಿದಿರೋಂಥ ಬೇಳೆನೂ ಸಹ ಆನ್ ಆ್ಯಂಡ್ ಆಫ್ ಮಾಡಿಕೊಂಡು ನಾನು ರುಬ್ಕೊಳ್ತೀನಿ. ತುಂಬ ಪೇಸ್ಟ್ ಥರನೂ ಸಹ ಆಗಬಾರ್ದು. ಇದು ತರ್ತರಿಯಾಗಿ ಇದ್ದಷ್ಟು ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ವಡೆ. ಮತ್ತು ಜಾಸ್ತಿ ಟೈಮು ಸಹ ಬೇಕಾಗಲ್ಲ. ತುಂಬ ಏನಾದರೂ ಅನ್ನ ಸಾಂಬಾರು ಮಾಡಿದಾಗ ಮುದ್ದೆ ಜೊತೆ ಎಲ್ಲ ಸೈಡ್ ಸಿಗಬೇಕು ಅಂದರೆ ಒಂದು ಅರ್ಧ ಗಂಟೆ ಇದನ್ನು ನೆನೆಸ್ಕೊಂಡು ನಾವು ಅಡುಗೆ ಮಾಡ್ಕೊಳ್ಳೋಷ್ಟರಲ್ಲೇ ಈ ಬೇಳೆ ನೆಂದಿರುತ್ತೆ. ಬೇಗನೆ ಈ ವಡೆನ ರೆಡಿ ಮಾಡ್ಕೋಬೋದು.
ಈಗ ಎಲ್ಲನೂ ನಾನು ರುಬ್ಕೊಂಡು ಒಂದು ಪಾತ್ರೆಗೆ ಸೇರಿಸ್ಕೊಂಡಿದ್ದೀನಿ. ಅದಕ್ಕೆ ಈಗ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಈರುಳ್ಳಿ ಇದೆಲ್ಲನೂ ನಾನು ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ಮೆಣಸಿಕಾಯಿನೂ ಸಹ ಇನ್ನೊಂದು ಸ್ವಲ್ಪ ಖಾರ ಕಡಿಮೆ ಆದರೆ ಕಟ್ ಮಾಡಿ ಸಣ್ಣಗೆ ಸೇರಿಸ್ಕೋಬೋದು. ತುಂಬ ಟೇಸ್ಟ್ ಕೊಡುತ್ತೆ. ಇದರಲ್ಲಿ ಸಬ್ಸಿಗೆ ಸೊಪ್ಪಂತೂ ಒಳ್ಳೆ ಟೇಸ್ಟ್ ಕೊಡುತ್ತೆ, ಜಾಸ್ತಿ ಹಾಕಿದಷ್ಟು ಚೆನ್ನಾಗಿರುತ್ತೆ. ಈಗ ಇದೆಲ್ಲನೂ ಸೇರಿಸ್ಕೊಂಡು ಒಂದು ಸ್ವಲ್ಪ ಹಿಂಗನ್ನು ಸೇರಿಸ್ಕೋಬೇಕು, ಏಕೆಂದರೆ ಅಲಸಂದಿ ಬೇಳೆ ಆಗಿರೋದ್ರಿಂದ ವಾಯು ಅಂಶ ಜಾಸ್ತಿ ಇರುತ್ತೆ. ಈ ಟೈಮಲ್ಲಿ ನಾನು ಸ್ವಲ್ಪ ಹಿಂಗನ್ನು ಸೇರಿಸ್ಕೊಂಡು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೋಬೇಕು. ತುಂಬ ಪ್ರೆಷರ್ ಕೊಟ್ಟು ಮಿಕ್ಸ್ ಮಾಡ್ಕೋಬಾರ್ದು, ಜಾಸ್ತಿ ನೀರು ಬಿಟ್ಕೊಬಿಡುತ್ತೆ. ಈಗ ನಾನು ಮಿಕ್ಸ್ ಮಾಡ್ತಾಯಿದ್ದೀನಲ್ಲ, ಈ ಹದದಲ್ಲೇ ನಾವು ಕಲಿಸ್ಕೋಬೇಕು. ಇದನ್ನು ನೀಟಾಗಿ ಸ್ಮೂತಾಗಿ ಕಲಿಸ್ಕೊಂಡು ಈ ಟೈಮಲ್ಲಿ ಏನಾರು ಉಪ್ಪು ಕಡಿಮೆ ಆಗಿದೆ ಅಂತ ಟೇಸ್ಟ್ ನೋಡಿಕೊಂಡು ಉಪ್ಪನ್ನು ಸಹ ಸೇರಿಸ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಹಿಟ್ಟೆಲ್ಲ ಕಲಿಸ್ಕೊಂಡಾಯಿತು. ಎಣ್ಣೆನ ಬಿಸಿ ಮಾಡೋಕ್ಕಿಟ್ಟಿದ್ದೀನಿ. ಎಣ್ಣೆನ ಮೀಡಿಯಮ್ ಉರಿ ಇಟ್ಕೋಬೇಕು, ತುಂಬ ಹೈ ಫ್ಲೇಮ್ ಸಹ ಇಟ್ಕೋಬಾರ್ದು. ಮೀಡಿಯಮ್ ಉರಿ ಇಟ್ಕೊಂಡು ನಾವು ಒಂದು ಮೀಡಿಯಮ್ ಉರಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ತುಂಬ ರುಚಿಕರವಾದ ಅಲಸಂದಿ ಬೇಳೆ ವಡೆ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ಬಿಸಿಲೇ ತಿನ್ನಬೇಕು. ಬಿಸಿ ಇದ್ದಾಗಲೇ ಇದು ತುಂಬ ಕ್ರಿಸ್ಪಿಯಾಗಿರೋದು. ತಣ್ಣಗಾದ್ಮೇಲೆ ಒಂದು ಸ್ವಲ್ಪ ಮೆದ್ದೆ ಥರ ಆಗುತ್ತೆ. ಅದರಿಂದ ಟೀ ಕಾಫಿ ಜೊತೆ, ಊಟದ ಜೊತೆ ಸೈಡ್ ಡಿಶ್ ಆಗಿ ಸಹ ಇದನ್ನು ತಿನ್ಬೋದು. ತುಂಬ ಟೇಸ್ಟಿಯಾದ ಅಲಸಂದಿ ಬೇಳೆ ವಡೆ ರೆಡಿ ಆಯಿತು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್.